Quiz ಮಂಕ್ಸ್ಗೆ ಸ್ವಾಗತ. ಭಾರತೀಯ ಹಬ್ಬಗಳು ಮತ್ತು ಆಚರಣೆಗಳ ಮಜಾ ಮೇಲೆ ನಲವತ್ತೆಂಟು ಪ್ರಶ್ನೆಗಳಿಗೆ ಸಿದ್ಧರಾಗಿ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ದೀಪಗಳು ನಿಜವಾಗಿ ಏನನ್ನು ಸೂಚಿಸುತ್ತವೆ? ಬೆಳಕು, ಸಂತೋಷ ಅಥವಾ ವಿಜಯ? ಇದು ವಿಜಯ. ಜನರು ಯಾವ ಹಬ್ಬದಲ್ಲಿ ಗುಜಿಯಾ ತಿನ್ನುತ್ತಾರೆ? ಹೋಳಿ, ದೀಪಾವಳಿ ಅಥವಾ ಈದ್? ಮತ್ತು ಅದು ಹೋಳಿ. ಸುಂದರ ಪೂಕಳಂ ಹೂವಿನ ರಂಗೋಲಿ ಯಾವ ಹಬ್ಬಕ್ಕೆ? ದೀಪಾವಳಿ, ಓಣಂ ಅಥವಾ ಹೋಳಿ? ಸರಿಯಾದ ಉತ್ತರ ಓಣಂ. ರಕ್ಷಾಬಂಧನದಲ್ಲಿ ರಕ್ಷಾ ಎಂದರೆ ಏನು? ಉಡುಗೊರೆ, ರಕ್ಷಿಸು ಅಥವಾ ಆಟ? ಹೌದು, ಅದು ರಕ್ಷಿಸು ಆಗಿತ್ತು. ದೇವರು ಗಣೇಶನಿಗೆ ಯಾವ ಸಿಹಿ ಇಷ್ಟ? ಲಡ್ಡು, ಮೋದಕ ಅಥವಾ ಜಲೇಬಿ? ಮೋದಕ ಸರಿ. ಈದ್ ದಿನ ಜನರು ಯಾವ ವಿಶೇಷ ಶುಭಾಶಯ ಹೇಳುತ್ತಾರೆ? ನಮಸ್ತೆ, ಈದ್ ಮುಬಾರಕ್ ಅಥವಾ ಶುಭ ದಿನ? ಸರಿಯಾದ ಉತ್ತರವೆಂದರೆ ಈದ್ ಮುಬಾರಕ್. ಕ್ರಿಸ್ಮಸ್ ಆಚರಣೆಗೆ ನಾವು ಏನನ್ನು ಅಲಂಕರಿಸುತ್ತೇವೆ? ಮರ, ಮನೆ ಅಥವಾ ಮೇಜು? ಇದು ಮರ. ಯಾವ ಹಬ್ಬದಲ್ಲಿ ಗಾಳಿಪಟ ಹಾರಾಟದ ಮಜಾ? ಹೋಳಿ, ಸಂಕ್ರಾಂತಿ ಅಥವಾ ದೀಪಾವಳಿ? ಉತ್ತರ ಸಂಕ್ರಾಂತಿ. ನವರಾತ್ರಿಯಲ್ಲಿ ಯಾವ ಜಾನಪದ ನೃತ್ಯ ಪ್ರಸಿದ್ಧ? ಭಾಂಗ್ರಾ, ಗರ್ಬಾ ಅಥವಾ ಕಥಕ್? ಇದು ಗರ್ಬಾ.
ಬಿಹು ಹಬ್ಬ ಯಾವ ರಾಜ್ಯದಲ್ಲಿ ಪ್ರಸಿದ್ಧ? ಅಸ್ಸಾಂ, ಕೇರಳ ಅಥವಾ ಪಂಜಾಬ್? ಮತ್ತು ಅದು ಅಸ್ಸಾಂ. ಗುರುಪುರಬ್ನಲ್ಲಿನ ವಿಶೇಷ ಸಮುದಾಯ ಅಡಿಗೆ ಯಾವುದು? ಹಬ್ಬ, ಲಂಗರ್ ಅಥವಾ ರಾತ್ರಿಯ ಊಟ? ಮತ್ತು ಅದು ಲಂಗರ್. ದಸರಾದಂದು ಯಾರ ಬೃಹತ್ ಪ್ರತಿಮೆಯನ್ನು ಸುಡುತ್ತಾರೆ? ರಾಜ ರಾವಣ ಅಥವಾ ರಾಕ್ಷಸ? ರಾವಣ, ಸೂಪರ್. ಯಾವ ಹಬ್ಬದಲ್ಲಿ ದಹಿ ಹಂಡಿ ಆಟಗಳಿವೆ? ಹೋಳಿ, ಜನ್ಮಾಷ್ಟಮಿ ಅಥವಾ ದೀಪಾವಳಿ? ಜನ್ಮಾಷ್ಟಮಿ, ಭಲೆ. ಸೂರ್ಯನ ಉತ್ತರ ಪ್ರಯಾಣವನ್ನು ಯಾವ ಹಬ್ಬ ಆಚರಿಸುತ್ತದೆ? ಹೋಳಿ, ದೀಪಾವಳಿ ಅಥವಾ ಮಕರ ಸಂಕ್ರಾಂತಿ? ಮಕರ ಸಂಕ್ರಾಂತಿ, ಗುರಿ ಮುಟ್ಟಿದೆ. ದೀಪಾವಳಿಗೆ ಯಾವ ದೇವತೆಯನ್ನು ಸ್ವಾಗತಿಸಲು ಜನರು ಮನೆಗಳನ್ನು ಸ್ವಚ್ಛಗೊಳಿಸುತ್ತಾರೆ? ದುರ್ಗಾ, ಸರಸ್ವತಿ ಅಥವಾ ಲಕ್ಷ್ಮಿ? ಸರಿಯಾದ ಉತ್ತರ ಲಕ್ಷ್ಮಿ. ಹೋಳಿ ಬೆಂಕಿಯಲ್ಲಿ ಯಾವ ದುಷ್ಟ ಸಹೋದರಿ ಸುಟ್ಟು ಹೋದಳು? ಪೂತನಿ, ಹೋಲಿಕಾ ಅಥವಾ ತಾಡಕಿ? ಹೋಲಿಕಾ, ಸೂಪರ್. ಈದ್ನಲ್ಲಿ ಯಾವ ಸಿಹಿ ಶಾವಿಗೆ ಖಾದ್ಯ ಜನಪ್ರಿಯವಾಗಿದೆ? ಬಿರಿಯಾನಿ, ಶೀರ್ ಖುರ್ಮಾ ಅಥವಾ ಸಮೋಸಾ? ಮತ್ತು ಅದು ಶೀರ್ ಖುರ್ಮಾ. ಕ್ರಿಸ್ಮಸ್ನಲ್ಲಿ ಜನರು ಯಾವ ವಿಶೇಷ ಹಾಡುಗಳನ್ನು ಹಾಡುತ್ತಾರೆ? ಲಾಲಿ ಹಾಡುಗಳು, ಕ್ಯಾರೋಲ್ಗಳು ಅಥವಾ ಗೀತೆಗಳು? ಕ್ಯಾರೋಲ್ಗಳು, ಸೂಪರ್. ಬೈಸಾಖಿ ಯಾವ ಬೆಳೆಯ ಕೊಯ್ಲನ್ನು ಆಚರಿಸುತ್ತದೆ? ಹತ್ತಿ, ಗೋಧಿ ಅಥವಾ ಅಕ್ಕಿ?
ಗೋಧಿ. ನೀವು ಗೆದ್ದಿದ್ದೀರಿ. ನವರಾತ್ರಿಯು ಯಾವ ದೇವಿಯ ಒಂಬತ್ತು ರೂಪಗಳನ್ನು ಆಚರಿಸುತ್ತದೆ? ಲಕ್ಷ್ಮಿ, ಸರಸ್ವತಿ ಅಥವಾ ದುರ್ಗಾ? ದುರ್ಗಾ ಅಷ್ಟೇ. ಜನ್ಮಾಷ್ಟಮಿ ಯಾವ ಪ್ರೀತಿಯ ದೇವರ ಹುಟ್ಟುಹಬ್ಬ? ರಾಮಕೃಷ್ಣ ಅಥವಾ ಶಿವ? ಊಹಿಸಿದಿರಾ, ಅದು ಕೃಷ್ಣ. ಓಣಂ ಸಮಯದಲ್ಲಿ ಯಾವ ರೋಮಾಂಚಕ ಓಟ ನಡೆಯುತ್ತದೆ? ಕಾರು, ಕುದುರೆ ಅಥವಾ ದೋಣಿ? ದೋಣಿ ಸರಿ. ಹಬ್ಬದ ನಂತರ ಗಣೇಶನ ವಿಗ್ರಹಗಳನ್ನು ಎಲ್ಲಿ ನಿಧಾನವಾಗಿ ವಿಸರ್ಜಿಸಲಾಗುತ್ತದೆ? ನದಿ, ಉದ್ಯಾನ ಅಥವಾ ಮನೆ? ನದಿ. ನೀವು ಗೆದ್ದಿದ್ದೀರಿ. ಕರ್ವಾ ಚೌತ್ ಉಪವಾಸಕ್ಕೆ ಯಾವ ಆಕಾಶ ಕಾಯ ಮುಖ್ಯ? ಸೂರ್ಯ, ಚಂದ್ರ ಅಥವಾ ನಕ್ಷತ್ರ? ಚಂದ್ರ. ಗುರಿ ಮುಟ್ಟಿದೆ. ವಸಂತ ಪಂಚಮಿಯಂದು ಜ್ಞಾನದ ಯಾವ ದೇವತೆಯನ್ನು ಪೂಜಿಸಲಾಗುತ್ತದೆ? ಲಕ್ಷ್ಮೀ, ಪಾರ್ವತಿ ಅಥವಾ ಸರಸ್ವತಿ? ಉತ್ತರ ಸರಸ್ವತಿ. ಲೋಹ್ರಿಯಂದು ಯಾವ ಸಿಹಿ ಎಳ್ಳಿನ ಉಂಡೆಗಳನ್ನು ತಿನ್ನಲಾಗುತ್ತದೆ? ಲಾಡು, ಬರ್ಫಿ ಅಥವಾ ಜಿಲೇಬಿ? ಊಹಿಸಿದಿರಾ, ಅದು ಲಾಡು. ಪೊಂಗಲ್ ಸಮಯದಲ್ಲಿ ಯಾವ ಮುಖ್ಯ ಧಾನ್ಯವನ್ನು ಕೊಯ್ಲು ಮಾಡಲಾಗುತ್ತದೆ? ಅಕ್ಕಿ, ಗೋಧಿ ಅಥವಾ ಮೆಕ್ಕೆಜೋಳ? ಅಕ್ಕಿ ಸರಿ. ದೀಪಾವಳಿಯನ್ನು ದೀಪಾವಳಿ ಎಂದು ಕರೆಯಲಾಗುತ್ತದೆ. ದೀಪ ಎಂದರೆ ಏನು? ಬೆಳಕು, ಸಿಹಿ ಅಥವಾ ಬೆಂಕಿ? ಸರಿಯಾದ ಉತ್ತರವೆಂದರೆ ಬೆಳಕು.
ಈದ್ ಅಲ್ ಅಧಾ ತ್ಯಾಗವನ್ನು ಆಚರಿಸುತ್ತದೆ. ಯಾವ ಪ್ರಾಣಿ ಇದರ ಭಾಗವಾಗಿದೆ? ಮೇಕೆ, ಹಸು ಅಥವಾ ಒಂಟೆ? ಮೇಕೆ, ಭಲೆ. ಯಾವ ಸಣ್ಣ ಪ್ರಾಣಿ ಗಣೇಶನ ನಿಷ್ಠಾವಂತ ವಾಹನ? ಇಲಿ, ನವಿಲು ಅಥವಾ ಸಿಂಹ? ಇಲಿ ಗುರಿ ಮುಟ್ಟಿದೆ. ಹೋಳಿ ಬಣ್ಣಗಳನ್ನು ಹೂವುಗಳಿಂದ ತಯಾರಿಸಲಾಗುತ್ತಿತ್ತು. ಯಾವ ಹೂವು ಕೆಂಪು ಕಿತ್ತಳೆ ಬಣ್ಣವನ್ನು ನೀಡುತ್ತಿತ್ತು? ಪಲಾಶ್, ಗುಲಾಬಿ ಅಥವಾ ಕಮಲ? ಪಲಾಶ್, ಅದ್ಭುತ. ಯಾವ ವಿಶೇಷ ನಕ್ಷತ್ರವು ಜ್ಞಾನಿಗಳನ್ನು ಶಿಶು ಯೇಸುವಿನ ಬಳಿಗೆ ಕರೆದೊಯ್ಯಿತು? ಬೆತ್ಲೆಹೆಮ್, ಉತ್ತರ ಅಥವಾ ಬೆಳಗ್ಗೆ? ಬೆತ್ಲೆಹೆಮ್, ನೀವು ಗೆದ್ದಿದ್ದೀರಿ. ನವರಾತ್ರಿ ಒಂಬತ್ತು ದಿನಗಳ ಹಬ್ಬ. ನವ ಎಂದರೆ ಏನು? ಒಂಬತ್ತು ಹೊಸ ಅಥವಾ ರಾತ್ರಿ? ಒಂಬತ್ತು, ಭಲೆ. ಸಹೋದರಿಯರು ತಮ್ಮ ಸಹೋದರರ ಮಣಿಕಟ್ಟಿಗೆ ವಿಶೇಷ ದಾರವನ್ನು ಕಟ್ಟುತ್ತಾರೆ. ಅದನ್ನು ಏನೆನ್ನುತ್ತಾರೆ? ರಾಖಿ ಬ್ಯಾಂಡ್ ಅಥವಾ ಚೈನ್? ಸರಿಯಾದ ಉತ್ತರ ರಾಖಿ. ಓಣಂ ಯಾವ ಪೌರಾಣಿಕ ರಾಜನ ಮರಳುವಿಕೆಯನ್ನು ಆಚರಿಸುತ್ತದೆ? ಮಹಾಬಲಿ, ರಾಮ ಅಥವಾ ಕೃಷ್ಣ? ಮಹಾಬಲಿ, ಸೂಪರ್. ಲೋಹ್ರಿ ಬೆಂಕಿಯ ಸುತ್ತ ಯಾವ ಜನಪ್ರಿಯ ನೃತ್ಯವನ್ನು ಪ್ರದರ್ಶಿಸಲಾಗುತ್ತದೆ? ಭಾಂಗ್ರಾ, ಗರ್ಬಾ ಅಥವಾ ಕಥಕ್? ಉತ್ತರ ಭಾಂಗ್ರಾ. ವಸಂತ ಪಂಚಮಿ ವಸಂತವನ್ನು ಆಚರಿಸುತ್ತದೆ. ಯಾವ ಬಣ್ಣವನ್ನು ಹೆಚ್ಚಾಗಿ ಧರಿಸಲಾಗುತ್ತದೆ? ಹಳದಿ, ಕೆಂಪು ಅಥವಾ ನೀಲಿ? ಹೌದು, ಅದು ಹಳದಿ ಆಗಿತ್ತು. ಗುಡಿಪಾಡ್ವಾ ಹೊಸ ವರ್ಷವನ್ನು ಗುರುತಿಸುತ್ತದೆ. ಯಾವ ವಿಶೇಷ ಧ್ವಜವನ್ನು ಹಾರಿಸಲಾಗುತ್ತದೆ? ಗುಡಿ ಬ್ಯಾನರ್ ಅಥವಾ ಕೇಸರಿ? ಸರಿಯಾದ ಉತ್ತರ ಗುಡಿ.
ಗುರುನಾನಕ್ ಜಯಂತಿ ಗುರುನಾನಕ್ ದೇವ್ಜಿ ಅವರ ಜನ್ಮದಿನವನ್ನು ಆಚರಿಸುತ್ತದೆ. ಸಿಖ್ ಧರ್ಮದ ಪವಿತ್ರ ಗ್ರಂಥ ಯಾವುದು? ಗುರು ಗ್ರಂಥ ಸಾಹಿಬ್, ವೇದಗಳು ಅಥವಾ ಕುರಾನ್? ಗುರು ಗ್ರಂಥ ಸಾಹಿಬ್, ಖಚಿತವಾಗಿ. ಯಾವ ವಿಶೇಷ ದೀಪಕ್ಕೆ ಪೂಜೆಗೆ ಹಲವು ಬತ್ತಿಗಳು ಇರುತ್ತವೆ? ಆರತಿ, ಟಾರ್ಚ್ ಅಥವಾ ಲೈಟ್? ಉತ್ತರ ಆರತಿ. ಲೋಹ್ರಿ ಹಬ್ಬದಲ್ಲಿ ಜನರು ಬೆಂಕಿ ಏಕೆ ಹಚ್ಚುತ್ತಾರೆ? ಬೆಚ್ಚಗಾಗಲು, ಅಡುಗೆಗೆ ಅಥವಾ ಕಥೆ ಹೇಳಲು? ಬೆಚ್ಚಗಾಗಲು, ಸೂಪರ್. ಪಟಾಕಿಗಳೊಂದಿಗೆ ದೊಡ್ಡ ಶಬ್ದ ಮಾಡುವ ಹಬ್ಬ ಯಾವುದು? ದೀಪಾವಳಿ, ಹೋಳಿ ಅಥವಾ ಈದ್? ಸರಿಯಾದ ಉತ್ತರವೆಂದರೆ ದೀಪಾವಳಿ. ನವರಾತ್ರಿ ನೃತ್ಯಕ್ಕೆ ಯಾವ ಕೋಲುಗಳನ್ನು ಬಳಸುತ್ತಾರೆ? ದಾಂಡಿಯಾ, ಲಾಠಿ ಅಥವಾ ಬ್ಯಾಟ್? ಇದು ದಾಂಡಿಯಾ. ಯಾವ ಸಂತೋಷದ ಚಟುವಟಿಕೆ ಬಣ್ಣದ ಪುಡಿಯನ್ನು ಎಸೆಯುವುದನ್ನು ಒಳಗೊಂಡಿದೆ? ಹೋಳಿ, ದೀಪಾವಳಿ ಅಥವಾ ಈದ್? ಹೋಳಿ, ಸರಿ. ಶ್ರೀಕೃಷ್ಣನು ಗ್ರಾಮಸ್ಥರನ್ನು ರಕ್ಷಿಸಲು ದೊಡ್ಡ ಬೆಟ್ಟವನ್ನು ಎತ್ತಿದನು. ಯಾವುದು? ಗೋವರ್ಧನ, ಹಿಮಾಲಯ ಅಥವಾ ವಿಂಧ್ಯ? ಗೋವರ್ಧನ, ಭಲೆ. ನಿಮ್ಮ ಸ್ಕೋರ್ ಎಷ್ಟು ಕೆಳಗೆ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.